ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನಮ್ಮ ಹೆಸರು Ramesh Naik, Kappagallu. Ration card B P L card ಇತ್ತು ನಮ್ಮದು, ನಿನ್ನೆ ಕಟ್ ಮಾಡಿದ್ದಾರೆ. ಮೊನ್ನೆ ನಾವು ರೇಷನ್ ತಂದೀವಿ ನಾವು ಮೊನ್ನೆ, ನಿನ್ನೆ ಕಟ್ಟಾಗ್ಯದ. ನಮ್ಮ ನ್ಯಾಯಬೆಲೆ ಅಂಗಡಿಯವ್ರು ಫೋನ್ ಮಾಡಿ ಹೇಳಿದ್ರು, ಹಿಂಗೆ ಕಟ್ಟಾಗ್ಯದ ನೋಡಪ್ಪ ನಿಮ್ಮ ಕಾರ್ಡು, ಹೋಗಿ ರೀ ವಿಚಾರಣೆ ಮಾಡೋ ನಿಮ್ಮ ತಹಸೀಲ್ದಾರ್ ಆಫೀಸ್ನಲ್ಲಿ ಅಂತ ಹೇಳಿದ್ರು.
ಹ್ಮ್
ಬಂದು ಇಲ್ಲಿ ವಿಚಾರಣೆ ಮಾಡಿದರು. ವಿಚಾರಣೆ ಮಾಡಿದ್ರೆ ಇವ್ರು ಏನಂತಾರೆ, ನಾವು ಕಟ್ ಮಾಡಿಲ್ಲ, ಮೇಲೆ ಅವ್ರು ಕಟ್ ಮಾಡ್ಯಾರ, ನಾವು ತಡೆ ಬರತನ ತಡ್ಕರಿ, ಆಪ್ಷನ್ಸ್ ಬರ್ತದ, ಬಂದ ಮೇಲೆ ನಾವು ಅದನ್ನು ಓಕೆ ಮಾಡಿ ಕೊಡ್ತೀವಿ ಅಂತದ್ದು ಇನ್ಸ್ಪೆಕ್ಷನ್ ಮಾಡಿ, ನಿಮ್ದು ಹೊಲ ಕಡಿಮೆ ಇತ್ತು, ನಿಮ್ಮ ಹೆಸರಲ್ಲಿ ಕಾರ್ ಇಲ್ಲ ಏನಿಲ್ಲ ಅಂತಂದ್ರೆ ನಿಮ್ಮ ಹೆಸರಲ್ಲೇ ಮತ್ತೆ ಉಲ್ಟಾ ಮಾಡಿ ಕೊಡ್ತೀವಿ ಅಂತ ಹೇಳ್ತಾರೆ.
ಹ್ಮ್
ಹೇಳಿದಪ್ಪ ಅಂದ್ರೆ ಇವ್ರು ಬಡವ್ರನ್ನ ಮತ್ತೆ ಅದನ್ನ ಡೀಟೇಲ್ ತಗೋಬೇಕು ತಾವು ಮೊದಲು. ಫಸ್ಟ್ ಏನೈತೆ ಇವ್ರದ್ದು ಎಷ್ಟೈತೆ ಹೊಲ, ಎಫ್ ಐ ನಂಬರ್ ಹಾಕಿದ್ರೆ ಆಧಾರ್ ಕಾರ್ಡ್ ನಂಬರ್ ತಗೊಂಡು ಎಫ್ ಐ ನಂಬರ್ ಹಾಕಿದ್ರೆ ಗೊತ್ತಾಗಿಬಿಡ್ತದೆ ಯಾರ್ಯಾರ ಭೂಮಿ ಎಷ್ಟೆಷ್ಟು ಐತೆ ಅಂತಂದು. ಅವ್ರು ಆಧಾರ್ ಕಾರ್ಡ್ ಹೊಡೆದು ಬಿಟ್ರೆ ಡೀಟೇಲ್ ಅವ್ರದ್ದು ಆಧಾರ್ ಕಾರ್ಡುನಾಗ ಎಲ್ಲ ಡೀಟೇಲ್ಸ್, ಆಧಾರ್ ರೇಷನ್ ಕಾರ್ಡು ಮತ್ತು ನಮ್ಮ ಭೂಮಿ ಎಷ್ಟೈತೆ, ಅವ್ರ ಹೆಸ್ರಲ್ಲಿ ಗಾಡಿ ಎಷ್ಟಾವ, ಅವೆಲ್ಲ ಬಂದ್ಬಿಡ್ತದ. ಅದೆಲ್ಲ ಬಿಟ್ಟು ಇವರು ಏಕದಮ್ಮಲ್ಲಿ ಚಿಕ್ಕ ಬದ್ದವ್ರದ್ದು ಯಾರ್ಯಾರು ಸಿಗ್ತದ ಅವ್ರವ್ರದ್ದು ರೇಷನ್ ಕಾರ್ಡ್ ಕಟ್ ಮಾಡ್ಕೊಂತ ಹೋದ್ರೆ ಬಡ ಜನಗಳು ಮತ್ತೆ ಸೇರ್ಪಡೆ ಮಾಡೋಕೆ ಎಷ್ಟು ದಿನ ಬೇಕು? ಸೇರ್ಪಡೆ ಮಾಡೋಕೆ ಮತ್ತೆ ತಹಸೀಲ್ದಾರ್ ಆಫೀಸಿಗೆ, ಡಿ ಡಿ ಆಫೀಸಿಗೆ ಅಲ್ದಾಡ್ಬೇಕಾ? ಅದನ್ನ ನಾನು ಇವ್ರನ್ನ ಕೇಳೋದು ಪ್ರಶ್ನೆ.
ಅಲ್ಲ ಸರ್, ಏನಂತಂದ್ರೆ ಸಣ್ಣ ರೈತರು, ಅತಿ ಸಣ್ಣ ರೈತರು ಇವರಿಗೆ ಬಿ ಪಿ ಎಲ್ ಕಾರ್ಡ್ ಕೊಡ್ಬೇಕಂತೇಳಿ ಸರ್ಕಾರ ಹೇಳುತ್ತೆ.
ಅಮಾಯಕರು ಅದೇ
ಆದ್ರೆ ಶ್ರೀಮಂತರನ್ನ ಬಿಟ್ಟು ಬಡವರು, ಸಣ್ಣ ರೈತರನ್ನ, ಅಮಾಯಕರನ್ನ ಈ ರೀತಿ ಡಿಲೆಟ್ ಮಾಡ್ತಾರೆ ಅಂದ್ಮೇಲೆ ಎಲ್ಲಿಗೆ ಬಂದ್ ನಿಂತಿದೆ ಸರ್ ಸರ್ಕಾರ?
ಸರ್, ಸರ್ಕಾರದ ಎಲ್ಲ ಮುಗಿದೋಗಿದ್ರಿ.
ಏನ್ ಮಾಡ್ತಾ ಇದೆ ಸರ್ ಸರ್ಕಾರ? ಹಾ
ತಮ್ಮ ತಮ್ಮ ರೇಷನ್ ಕಾರ್ಡ್ ಎದಕ್ಕೆ ಕಟ್ ಮಾಡ್ತಾರಂದ್ರೆ ನಾವು ಅಕ್ಕಿ ಕೊಡ್ಲಾರ್ದ ಅದು ಮಾಡ್ಲಾರ್ದ ಮಾಡ್ತಾರೆ. ಬಡ ರೈತರು ಇಪ್ಪತ್ತು ಸತಿ ತಿರ್ಬೇಕೇನ್ರಿ?
ಹ್ಮ್
ಕಟ್ ಮಾಡ್ತಾರೆ ತಮ್ಮ ಇತ್ತಿಗೆ ತಾವ ಕಟ್ ಮಾಡಿದ್ರೆ ಡೀಟೇಲ್ಸ್ ತಿಳ್ಕೊಂಡು ಕಟ್ ಮಾಡ್ಬೇಕು. ಮತ್ತೆ ಮತ್ತೆ ಕಟ್ ಮಾಡಿದಪ್ಪ ಅಂದ್ರೆ ರೈತರು ಅಲದಾಡ್ಬೇಕಲ್ಲ ಆಫೀಸಿಗೆ ಕೆಲಸ ಬಗ್ಸೆ ಬಿಟ್ಟು.
ಹ್ಮ್
ಇವಾಗ ಸೇರ್ಪಡೆ ಮಾಡಕ್ಕೆ ಮತ್ತೆ ಸುಮಾರು ಇವಾಗ ಒಂದು ಮೂರ್ನಾಲ್ಕು ತಿಂಗಳು ಬೇಕು.
ಹ್ಮ್
ಮೂರ್ನಾಲ್ಕು ತಿಂಗಳ ತನಕ ಅವ್ರ ಅಕ್ಕಿ ಇಲ್ಲ, ಇವೆಲ್ಲ ಯಾರು ಹೊಣೆ ಆತಾರ?
ಹ್ಮ್
ಹಂಗಾಗಿ ಅದಕ್ಕಂದ್ರೆ ನಾನು ತಹಸೀಲ್ದಾರ್ ಆಫೀಸಿಗೆ ಬಂದಿದ್ದೆ ರೀ.
ಅಂದ್ರೆ ಶ್ರೀಮಂತರು ಇವ್ರಿಗೆ ಕಣ್ಣಿಗೆ ಕಾಣಲ್ಲ.
ಶ್ರೀಮಂತರಿಗೆ ಬೇಕಾದಷ್ಟು ಅವ್ರಿಗೆ ಮೂರ್ ಮೂರು ಕಾರು, ನಾಲ್ಕು ನಾಲ್ಕು ಕಾರು, ಐವತ್ತೈವತ್ತು ಎಕರೆ ಹೊಲ ಇದ್ರು B P L A P L ಅವ, ಬಿ ಪಿ ಎಲ್ ಅವ.
ಹಾ ಹಾ
ಅಂಥದ್ರಾಗ ಇವು ಅಮಾಯಕರ ಬಡವ್ರನ್ನ ನೋಡಿ ಕೇಸ್ ಕಟ್ ಮಾಡ್ಯಪ್ಪ ಅಂದ್ರೆ ಈ ಯಾರು ಹೇಳ್ಬೇಕ್ರಿ ಇವ್ರಿಗೆ?
ಅಂದ್ರೆ ಬಡವ್ರು ಯಾರು ಕೇಳಲ್ಲ ಅಂತೇಳಿ ಈ ರೀತಿ ಮಾಡ್ತಾ ಇದಾರೆ.
ಯಾರು ಕೇಳಲ್ಲ ಅಂತ ತಿಳ್ಕೊಂಡಾರ ಇವ್ರು.
ಮತ್ತೆ ನಿಮ್ಗೆ ದಿಕ್ಕ ಯಾರು ಸರ್? ನಿಮಗೆ ಡಿಲೇಟ್ ಆಗಿದಲ್ಲ ನಿಮ್ದು?
ಅದೇ ತಹಸೀಲ್ದಾರ್ ಕೇಳ್ತೀನಿ, ಅವ್ರು ಎಲ್ಲ ಅಂತಂದ್ರೆ ಅದಕ್ಕೆ ಯಾರು ಹೊಣೆ ಆತಾರ ಅವ್ರು ನಾವು ಸ್ಟ್ರೈಕ್ ಮಾಡ್ತೇವ್ರಿ.
ಹಾ
ತಹಸೀಲ್ದಾರ್ ಆಫೀಸ್ ಮುಂದೆ ಕುಂದಿರ್ತೇವೆ ನಾವೆಲ್ಲ ಸೇರಿ.
ಹಾ ಅಲ್ಲ ಸರ್, ಈ ರೀತಿ ಇದಾದ್ರಿಗಿನ ಬಡವರನ್ನ ಒಂದ್ ರೀತಿಯಲ್ಲಿ ಶೋಷಣೆ ಆಗಿ ಬದುಕ್ಬೇಕಾ ಅಂದ್ರೆ ರೀತಿಯಲ್ಲಿ ಅಂದ್ರೆ ಮುಂದುವರಿಯೋದು ಯಾವಾಗ ಸರ್ ಬಡವರು?
ಬಡವರು ಮುಂದುವರೆದ್ರೆ ಹೆಂಗ್ರಿ ಸರ್?
ಹ್ಮ್
ಬಡವ್ರು ಮುಂದುವರೆದ್ರೆ ಅವ್ರನ್ನ ಇದು ಮಾಡಕ್ಕಾಗ್ತದಲ್ಲ.
ಯಾರನ್ನ?
ಮಧ್ಯವರ್ತಿಗಳು ಮಧ್ಯವರ್ತಿಗಳು ಹೆಂಗ್ ಬದುಕ್ಬೇಕು ಹೇಳು?
ಹಾ ಹಾ
ಹಂಗಾಗಿ ಬಡವ್ರನ್ನ ಕಲಸ ಮಾಡಕ್ಕೆ ಅಲ್ಲಿದ್ದವ್ರು ಅಲ್ಲೇ ಇರ್ರಿ, ನೀವು ನೀವು ಬಡವ್ರನ್ನ ಉದ್ಧಾರ ಮಾಡಿದಪ್ಪ ಅಂದ್ರೆ ನಮ್ಮ ಮಾತು ಕೇಳೋದಿಲ್ಲ ಅಂತ ಅವ್ರು.
ಹ್ಮ್ ಅಂದ್ರೆ ಮಾನ್ವಿ ತನ್ನ ಕಂದಾಯ ಕಚೇರಿ ಬ್ರೋಕರ್ಗಳ ಹಾವಳಿ ಆಗಿದೆ ಸರ್?
ಹಾಂ, ಬೋಕರ್ಗಳು ಅವಳಾಗಿದ್ದಾರೆ.
ಹಾ, ಮತ್ತೆ ಹಿಂಗಾದ್ರೆ ಹೆಂಗ ಸರ್ ಈಗ?
ಹೆಂಗಂತಂದ್ರೆ ಇವ್ರು ಇಲ್ಲಿದ್ದವರು ಚುನಾವಣೆ ಅಧಿಕಾರಿಗಳು, ಇಲ್ಲಿ ಯಾರು ಚುನಾವಣಾ ಪ್ರತಿನಿಧಿಗಳು ಅವರೇ ಇದು ಕೇಳ್ಬೇಕ್ರಿ.
ವೇಣುಗೋಪಾಲ್ ಬೋವಿ ಅಂತೇಳಿ ಸಂಘಟನೆಯ ಜಿಲ್ಲಾಧ್ಯಕ್ಷರು.
ರೇಷನ್ ಕಾರ್ಡ್ ಕಟ್ಟಾಗಿದೆ ಅಂತೇಳಿ ನಮ್ಮ ಸ್ನೇಹಿತರು ಕಬ್ಗಲ್ಲಿಂದ ಬಂದಿದ್ದಾರೆ. ಹೋದ ತಿಂಗಳು ರೇಷನ್ ಹಾಕ್ಸ್ಕೊಂಡು ಬಂದಾರ. ಈ ಸಾರಿ ರೇಷನ್ ಹಾಕ್ಸ್ಬೇಕಾದ್ರೆ ನಿಮ್ಮ ಒಂದು ಭಾವಚಿತ್ರ ಇದರಲ್ಲಿ ನಮೂದಿರುವುದಿಲ್ಲ ಅಂತೇಳಿ ನಮ್ಮ ಸ್ನೇಹಿತರಿಗೆ ಹೇಳಿದ್ದಾರೆ. ಹೇಳಿದ ನಂತರ ಇವ್ರು ಏನು ಮಾಡ್ಯಾರ, ಇಲ್ಲಿ ತಹಸೀಲ್ ಆಫೀಸಿಗೆ ಬಂದಾರ್ರಿ. ಬಂದು ವಿಚಾರಣೆ ಮಾಡಿದ್ರೆ ಇವರು ತಹಸೀಲ್ ಕಾರ್ಯಾಲಯದಲ್ಲಿ ಇರ್ತಕ್ಕಂಥ ಸಿಬ್ಬಂದಿಗಳು ಒಬ್ರಿಗೊಬ್ರು ಸರಿಯಾಗಿ ಇರೋದಿಲ್ಲ. ಇಲ್ಲಿ ದಿನಗೂಲಿಯಾಗಿ ಕರ್ತವ್ಯ ನಿರ್ವಹಿಸ್ತಕ್ಕಂಥ ಹುಡುಗರು ಇರ್ತಾವ. ಅವ್ರನ್ನ ಕೇಳಿದಾಗ ನಮ್ಗೆ ಗೊತ್ತಿಲ್ಲ ಅಣ್ಣ, ಸಾಹೇಬ್ರಿಗೆ ಕೇಳಬೇಕು ಅಂತಂದು ಹೇಳಿರ್ತಾರೆ. ಹೇಳಿದಾಗ ಇಲ್ಲಿ ಏನಾಗ್ಯದ ಅಂತಂದರೆ ಒಂದು ಅರ್ಜಿನ ಟೈಪ್ ಮಾಡಿಸಿಕೊಡು ಅಂತಂದು ದೂರವಾಣಿ ಮುಖಾಂತರ ಹೇಳಿದ್ರೇನು.
ಹ್ಞೂ
ಆ ಆ ಪ್ರಕಾರ
ಅಲ್ಲ ಸರ್, ಈ ರೀತಿಯಾಗಿ ಹ್ಮ್
ಡಿ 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 ಸರ್ ಮಾತಾಡ
ಆ ಪ್ರಕಾರ ಅರ್ಜಿನ ತ ಟೈಪ್ ಮಾಡಿಸಿ ಈಗ ಇನ್ವರ್ಣೆ ಕೊಟ್ಟು ಒಂದು ರಿಸೀವ್ಡ್ ತೊಗೊಂಡಿವಿ. ಅದು ಕಾದು ನೋಡ್ಬೇಕಾಗ್ಯದ ಎಷ್ಟು ದಿನಗಳಲ್ಲಿ ಪ್ರಗತಿಯಲ್ಲಿ ಬರ್ತದ ಅಂತ. ಇನ್ನೊಂದೇನಪ್ಪ ಅಂತಂದ್ರೆ ಇಲ್ಲಿ ನಡೀತಕ್ಕಂಥ ಈ ಒಂದು ಆಹಾರ ಇಲಾಖೆ ನಮಗೆ ಸಂಬಂಧನೇ ಇಲ್ಲ ಅಂತೇಳಿ ಮಾನ್ಯ ತಹಸೀಲ್ದಾರರು ಮೇಲು ನೋಟಕ್ಕೆ ಒಂದು ಜವಾಬನ್ನು ಕೊಟ್ಟು ಜಾರ್ಕೊಂಬಿಡ್ತಾರೆ.
ಮಾತಾಡ.
ತಹಸೀಲ್ ಕಾರ್ಯಾಲಯದ ಆಧೀನದೊಳಗಡೆ ಕಾರ್ಯಾಲಯ ಇದ್ದು ಕ ತಹಸೀಲ್ದಾರರಿಗೆ ಈ ಇಲಾಖೆ ಹೆಂಗ ಸಂಬಂಧಪಡ್ತದ ಅಂತಕ್ಕಂಥ ಸಂಬಂಧ ಪಡೋದಿಲ್ಲ ಅಂತಕ್ಕಂಥ ವಿಷಯ ಹೆಂಗ್ ಹೇಳ್ತಾರ ತಹಸೀಲ್ದಾರರು ನಮ್ಗೆ ಅರ್ಥ ಆಗ್ಲಾರ್ದು.
ಅಲ್ಲ ಸರ್, ಏನಂತಂದ್ರೆ ಬಡವ್ರದ್ದು ರೇಷನ್ ಕಾರ್ಡ್ ಇದು ಮಾಡ್ತಾರೆ ಅಂದ್ಮೇಲೆ ಶ್ರೀಮಂತರ ಕಾರ್ಡ್ ಯಾಕೆ ಮಾಡ್ತಾ ಇಲ್ಲ ಸರ್?
ಇಲ್ಲ ಸರ್, ಬಡವರಾದ್ರೆ ಈಗ ಒಂದ್ ದಿನ ಒಂದ್ ತಿಂಗ್ ಒಂದು ದಿನ ಡಿಲೀಟ್ ಮಾಡಿಬಿಟ್ರೆ ಒಂದು ಕ್ಷಣದ ಕೆಲಸ.
ಹ್ಮ್ ಹ್ಮ್
ಅವರು ಅಲೆದಾಡಿ ಕ ಮಾಡಿಸೋಷ್ಟಿಗೆ ನಾಲ್ಕು ತಿಂಗಳು ಆಗ್ತದ.
ಹ್ಮ್
ಒಂದ್ಸಲ ಸೇರ್ಪಡೆ ಮಾಡಿಸ್ಬೇಕು, ತಂತ್ರಜ್ಞಾನದಾಗ ಇದ್ರಾಗ ಹೋಗಿ ನೆಮ್ಮದಿ ಕೇಂದ್ರದಾಗ ಹಾಕ್ಬೇಕು, ಅದನ್ನ ಸೇರ್ಪಡೆ ಮಾಡಿಸ್ಬೇಕು. ಸೇರ್ಪಡೆ ಮಾಡಿಸ್ಬೇಕಂದ್ರೆ ಕ್ಯಾಶ್ ಆ್ಯಂಡ್ ಇನ್ಕಮ್ ಬೇಕು. ಕ್ಯಾಶ್ ಆ್ಯಂಡ್ ಇನ್ಕಮ್ ಬೇಕಂದ್ರೆ ಅದಕ್ಕೊಂದು ಅರ್ಜಿ ಸಲ್ಲಿಸ್ಬೇಕು. ಅದು ಅರ್ಜಿ ಸಲ್ಲಿಸ್ಬೇಕಾದ್ರೆ ಅದು ಇಲ್ಲಿ ಐವತ್ತು ಸಾವಿರಕ್ಕಿಂತ ಹೆಚ್ಚಿಗೆ ಆದಾಯ ಮಾಡ್ತೀವಿ ಅಂತ ಹೇಳ್ತಾರೆ.
ಹ್ಮ್
ಅದು ಅದು ಐವತ್ತು ಸಾವಿರ ತೊಗೊಂಡ್ರೆ ರೇಷನ್ ಕಾರ್ಡ್ಗೆ ಎಲಿಜಿಬಲ್ ಆಗಂಗಿಲ್ಲ.
ಅಂದ್ರೆ ಸರ್ಕಾರ ಬಡವ್ರನ್ನ ಉದ್ಧಾರ ಮಾಡಕ್ಕೆ ನಿಂತಿಲ್ಲ ಸರ್.
ಸರ್ಕಾರ ಮಿತಿ ಇಲ್ಲ ಅನ್ನೋದು ತಪ್ಪು ರೀ.
ಹ್ಮ್
ಯಾಕಂದ್ರೆ ಸರ್ಕಾರದೊಳಗೆ ಆಧೀನದೊಳಗೆ ಕೆಲಸ ಮಾಡ್ತಕ್ಕಂಥ ಅಧಿಕಾರಿಗಳ ನಿರ್ಲಕ್ಷ್ಯತನ, ಆಮೇಲೆ ಈ ಜನರನ್ನ ಬಡ ಜನರನ್ನ ತುಳಿತಕ್ಕಂಥ ಒಂದು ಸ್ಪಷ್ಟ ನೋಟ ಇಲ್ಲಿ ಎಲ್ಲರಿಗೂ ಎದ್ದು ಕಾಣ್ತದ.
ಹ್ಮ್ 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 ಹ್ಮ್
ಇವ್ರಿಗೆ ಏನಪ್ಪಾ ಅಂತಂದ್ರೆ ಮೇಲಧಿಕಾರಿಗಳನ್ನ ಇವರು ಪರಿಗಣನೆಗೆ ತಗೊಳ್ಳೋದಿಲ್ಲ, ನಾವೇ ಸುಪ್ರೀಂ ಬಾಸ್ ಅನ್ನೋ ಒಂದು ರೀತಿಯಲ್ಲಿ ಇಲ್ಲಿ ವರ್ತನೆ ಮಾಡ್ತಾರೆ.
ಹ್ಮ್ ಹ್ಮ್ ಯಾರು ಸರ್?
ಕಂದಾಯ ಇಲಾಖೆಯಲ್ಲಿ ಇರ್ತಕ್ಕಂಥವ್ರೆಲ್ಲ, ಆಹಾರ ಇಲಾಖೆಯಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು, ವಿರೂಪಣ್ಣ ಸರ್ ಆಗಿರ್ಬೋದು, ದೇವರಾಜ್ ಆಗಿರ್ಬೋದು, ಇವ್ರಿಗೆ ಏನಪ್ಪಾ ಅಂತಂದ್ರೆ ಕಳ್ಳ ಸಾಗಾಣಿಕೆ ಮಾಡ್ತಕ್ಕಂಥವ್ರಿಗೆ ಕುಮ್ಮಕ್ಕು ಕೊಡ್ತಾರೆ ಇವರು.
ಹ್ಮ್ ಹ್ಮ್ ಹ್ಮ್
ಆಹಾರ ಧಾನ್ಯಗಳನ್ನ ಮಾರ್ಕೊಳ್ಳಿಕ್ಕೆ ಒಂದು ದಾರಿ ಮಾಡಿಕೊಡ್ತಕ್ಕಂಥದ್ದು. ಒಂದು ಗಾಡಿನ ಹಿಡಿದು ಯಾರೋ ಕಾರ್ಯಕರ್ತರು ನಿಂದ್ರಿಸಿರ್ತಾರೆ, ಅದು ಎರಡು ದಿನ ಪೊಲೀಸ್ ಸ್ಟೇಷನಲ್ಲೇ ನಿಂತಿರ್ತದೆ. ಎರಡು ದಿನದ ಮೇಲೆ ಅದಕ್ಕೆ ಸಂಬಂಧಪಟ್ಟ ಇಲಾಖೆ
ರೇಷನ್ ಕಾರ್ಡ್ಗಳು ಇದಾವೆ ಸರ್, ಯಾಕೆ ಕಟ್ ಮಾಡ್ತಾ ಇಲ್ಲ ಶ್ರೀಮಂತರು?
ಭಾಳ ಜನರಿಗೆ ಅವರು ಬೇಕಾದ್ರೆ ಇನ್ಸ್ಪೆಕ್ಷನ್ ಮಾಡಲಿ, ಅವರಿಗೆ ಗೊತ್ತಾಗ್ತದ.
ಹ್ಮ್
ಇನ್ಸ್ಪೆಕ್ಷನ್ ಕೂಡ ಅದು ಮಾಡಲಿ ಅಂತ ನಾವು ಹೇಳ್ತೀವಿ.
ಹ್ಮ್
ಹೇಳ್ದಾಗ ಏನು ಮಾಡಿಬಿಡ್ತಾರೆ ಅವರೆಲ್ಲ ಇಲ್ಲೇ ಕುಂತ್ಕೊಂಡು ಮಾಡಿಬಿಡ್ತಾರೆ. ಎಲ್ಲಿ ನಿಸರ್ಗ ಹೋಟೆಲ್ ಆಗಲಿ, ಇಲ್ಲಾಂದ್ರೆ ವಿಜಯ್ ಹೋಟೆಲ್ ಆಗಲಿ, ಇಲ್ಲ ಎಫ್ ಎಮ್ ಸಿ ಅಲ್ಲಿ ಇರ್ತಕ್ಕಂಥ ಒಂದು
ಹ್ಮ್ ಹ್ಮ್
ಗೋಡೌನ್.
ಗೋಡನ್ ಐತೆ, ಅಲ್ಲಿ ಕುಂತ ಅಲ್ಲೇ ಕರೆಸಿ ಅಲ್ಲೇ ಮಾತಾಡಿ ಸರಿ ಮಾಡಿಬಿಡ್ತಾರೆ.
ಹ್ಮ್.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.